ಹೇಳಿ ನಮ್ಮ ಬ್ಲಾಗಲ್ಲಿ ನೀವು ಬೇರೆ ಹೇಳಿ ಗುರು. ನೋಡಿ ಗಾಯ್ಸ್, ನಮ್ಮ ಅಣ್ಣ ರೆಡಿ ಆಗ್ತಾ ಇದ್ದಾರೆ. ಪಂಚೆ ಹಾಕಿದ್ರು ಗಾಯ್ಸ್.
ತೋರಿಸ್ತೀವಿ ಒಂದೇ ನಿಮಿಷ. ಏನಂತೀರ? ಫುಲ್
ಜೋರಾಗಿ ಹೇಳ್ಬೇಕು, ಕೇಳಿಸಲ್ಲ. ಧನ್ಯವಾದಗಳು. ಹೇಳಕ್ಕ, ಏನಕ್ಕ ನಾಚಿಕೆ ಬಂತು ಹೇಳಕ್ಕ. ಕಟ್ ಮಾಡ, ರೆಡಿ ಆಗ್ತದೆ. ನರೇಶ್,
good morning.
ಏನ್ ನರೇಶ್ ಅವರೇ? Guys, 5 o'clock checkout ಆಗ್ತಾ ಇದೀವಿ. Hello guys, tour to Mantralaya travel starts now. ಇವರು ಮೋಹನ್ ಆಯನಿ. Hello Mohan.
Hi hi.
Naresh, Yogesh.
100 million smile.
ನಾವು ಫಸ್ಟ್ ಎಲ್ಲಿಗೆ ಹೋಗ್ತಾ ಇರೋದು ನಾವು?
ಮಂತ್ರಾಲಯ.
Are you excited?
ಬಸ್ಗೆ ಕಾದು ಕಾದು ಟೀ ಕುಡಿಯಕ್ ಬಂದಿದ್ದೀವಿ.
ಇಲ್ಲ, ಹಾಲು ಕುಡಿ, ಹಾಲು ಹಾಲು.
ವಿಡಿಯೋ.
ಹಾಲು ಕುಡಿ.
ಇವ್ರು ನೋಡಿ ಗಾಯ್ಸ್, ಕ್ಯಾಶಿಯರ್. ಗಾಯ್ಸ್, ಎಲ್ರು ನಮಗೋಸ್ಕರ ಇಳಿಸ್ತಾ ಇದ್ದಾರೆ, ಯಾಕಂದ್ರೆ ನಮ್ದು ರಿಸರ್ವ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
Guys, all set. 8 hour journey ಮಾಡ್ಬೇಕು ಗಾಯ್ಸ್. ಫೋನ್ ಫುಲ್ ಶೇಕ್ ಮಾಡ್ತಾ ಇದ್ದಾನೆ ಗಾಯ್ಸ್.
ಬಸ್ ಶೇಕ್ ಆಗ್ತದೆ.
ಗಾಯ್ಸ್, ಟೈಮ್ ಬಂದು 10:30, ಡಿನ್ನರ್ ಟೈಮ್. ಚಿಕ್ಕಬಳ್ಳಾಪುರ ಹತ್ರ ಬಸ್ ಸ್ಟಾಪ್ ಮಾಡಿದ್ದಾರೆ. ಯಾವ ಹೋಟೆಲ್ ಅಂದರೆ
ವೈಷ್ಣವಿ ಗ್ರ್ಯಾಂಡ್.
ಶ್ರೀ ವೈಷ್ಣವಿ grand guys.
ಆದ್ರೂ ನಾವು ತಿನ್ನಲ್ಲ, ವೆಜ್ ಬಿರಿಯಾನಿ ತಂದಿದ್ದೀವಿ ಮನೆಯಿಂದ.
ಏನು?
ವೆಜ್ ಬಿರಿಯಾನಿ ತಂದಿದ್ದೀವಿ ಅದಕ್ಕೆ.
ಯೋಗೇಶ್ ಅವ್ರು ಏನು ಹೇಳ್ತೀರಾ, ಹೆಂಗಿದೆ?
ಹೋಟ್ಲಲ್ಲಿ ಏನ್ ತಿನ್ನೋದ್ ಬೇಡ ಅಂತ ಅವ್ರಿಗೆ.
ಹೋಟ್ಲ್ ಹೆಂಗಿದೆಯೋ ಗೊತ್ತಿಲ್ಲ, ಚಳಿ ಮಾತ್ರ ಚೆನ್ನಾಗಿದೆ.
ನೀವು ನಾನು ಹೇಳಿ.
ಗೊತ್ತೇ ಗೊತ್ತು.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
One eternity later.
Guys, time 5 ಗಂಟೆ ಆಗ್ತಾ ಇದೆ. ಮಂತ್ರಾಲಯ ರೀಚ್ ಆಗಿದ್ದೇವೆ. ಫುಲ್ ಚಳಿ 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 ಚಳಿ.
ಏನ್ ಮಾಡುವಂತ ಚಾರ್ಜ್ ಫೋನ್ ಇಲ್ಲೇ ಬಿಟ್ಬಿಟ್ಟು.
Guys, this is our room.
ನೋಡಿ ಗಾಯ್ಸ್, ನಮ್ಮ ಅಣ್ಣ ರೆಡಿ ಆಗ್ತಾ ಇದಾರೆ. ಪಂಚೆ ಹಾಕಿದ್ರು ಗಾಯ್ಸ್.
ಯಾವ ಇವು ಇವೆಲ್ಲ?
ನೋಡಿ, ಎಲ್ರು ರೆಡಿ ಆಗಿದ್ದಾರೆ ಗಾಯ್ಸ್. ಪಂಚೆ ಬನ್ನಿ ಮೋಹನ್ ಅವರೇ, ಲಿಖಿತ್ ಅವರೇ, ಹೆಂಗನ್ಸ್ತಾ ಇದೆ ಪಂಚೆ?
ಗಾಯ್ಸ್, ನನ್ನ ಪಂಚೆಯಲ್ಲಿ ಬೀಳುತ್ತೆ ಅಂತ ನಂಗೆ ಗೊತ್ತಿಲ್ಲ. ಚೆನ್ನಾಗೈತೆ ನೋಡ್ರಿ, ಚೆನ್ನಾಗೈತಾ?
ಮಸ್ತ್ ಆಗಿದ್ಯಾ ನೀನು. ಕೇರಳ ಕುಟಿ.
ಗಾಯ್ಸ್, ಇವ್ರು ನೋಡಿ ಗಾಯ್ಸ್, ಇವರಿಬ್ರು ಫುಲ್ ಗಾಯ್ಸ್, ಇವರಿಬ್ರು ಫುಲ್ ಲೇಟ್ ಗಾಯ್ಸ್. ಗಾಯ್ಸ್, ನಮ್ಮ ಹುಡುಗರ ಪರಿಸ್ಥಿತಿ ನೋಡಿ ಗಾಯ್ಸ್, ಪಂಚೆ ಹಾಕೊಂಡು ಎಲ್ಲ ಮೇಲೆ ಎತ್ಕೊಂಡು ಓಡಾಡ್ತವ್ರು guys. Guys, look at the crowd. ನಾನು ನರೇಶ್ ನೋಡಿ ಗಾಯ್ಸ್, ಮ್ಯಾಚ್ ಮಾಡಿದ್ದೀವಿ.
ಮ್ಯಾಚಿಂಗ್ ಮ್ಯಾಚಿಂಗ್, ಅನ್ಎಕ್ಸ್ಪೆಕ್ಟೆಡ್.
ಟ್ವಿನ್ನಿಂಗ್ ಮಾಡಿದ್ವಿ ಗೈಸ್. ಕ್ರೌಡ್ ಇದೆ. ಅಲ್ಲಿ ಅಲ್ಲಿ ನರೇಶ್.
ಫುಲ್ ಭಕ್ತಿ ಬಂದ್ಬಿಟ್ಟಿದೆ ಇವಾಗ ದೇವ್ರ ಮೇಲೆ.
ಪಂಚೆ ಹಾಕಿರೋದು, ಆ ಬೊಟ್ಟಿಟ್ಟಿರೋದು ನೋಡಿದ್ರೆ ಗೊತ್ತಾಗ್ತಾ ಇದೆ ಭಕ್ತಿ. ಅನುಷ್ ಅವ್ರು, ಹೆಂಗಿತ್ತು ದರ್ಶನ ಹೇಳಿ.
ದರ್ಶನ ಚೆನ್ನಾಗಾಯ್ತು.
ಹಾ,
20 ಮಿನಿಟ್ಸ್ ಆಯ್ತು ಅಷ್ಟೇ, ಬಟ್ ಕ್ಯೂ ಜಾಸ್ತಿ ಇದೆ. ಬಟ್ ಫಾಸ್ಟ್ ಆಗಿ
20 ಮಿನಿಟ್ಸ್ ನೋಡಿದ್ರ ದೇವ್ರನ್ನ?
ಕ್ಯೂ 10 ಸೆಕೆಂಡ್ಸ್ ದೇವ್ರು ನೋಡಿದ್ದು, ಕ್ಯೂ 20.
10 ಸೆಕೆಂಡ್ಸ್ ರೀ ನೋಡಿರೋದು. ವಯಸ್ ನೀವೇನಂತೀರಾ?
ನೋಡಿದ್ವಿ ದೇವ್ರನ್ನ ಚೆನ್ನಾಗಿ ನೋಡಿದ್ವಿ.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು.
ದೇವ್ರನ್ನ ಚೆನ್ನಾಗಿ ನೋಡಿದ್ವಿ.
ಇವ್ರೇನೋ ಪೀಪ್ ಮಾಡ್ತಾ ಇದಾರೆ, ಇವ್ರನ್ನ ಕೇಳೋಣ. ಹೆಂಗಿತ್ರಿ ದರ್ಶನ?
ಏನಿಲ್ಲ, ದೇವ್ರು ಎಲ್ಲಾರನ್ನೂ ಚೆನ್ನಾಗಿ ನೋಡಿ,
ದೇವ್ರೆಲ್ಲರನ್ನು.
ಚೆನ್ನಾಗಿ ನೋಡಿ.
ನೀವು ಎಷ್ಟನೇ ಟೈಮ್ ನಿಮ್ದು?
ನಾನ್ ದೇವ್ರ ನೋಡಿಲ್ಲಪ್ಪ.
ನಿಮ್ ದರ್ಶನ ಎಷ್ಟನೇ ಟೈಮ್?
ನಾನ್ ದೇವ್ರ ನೋಡಿಲ್ಲ, ದೇವ್ರದ್ದು ಸಮಾಧಿ.
ನಿಮ್ ದರ್ಶನ ಎಷ್ಟನೇ ಸತಿ ರೀ?
ಒಂದು ಮೂರನೇ ಸತಿ.
ರೀ, ದರ್ಶನ ಹೆಂಗಿತ್ತು
ಸೂಪರ್ ಆಗಿತ್ತು.
ಗೊತ್ತು ಗೊತ್ತು.
ಗೊತ್ತಂತ ಅನ್ರಿ.
ಗದ್ದೆ ಗದ್ದೆ.
ಕ್ರೌಡ್ ನೋಡಿ, ಕ್ರೌಡ್ ನೋಡಿ, ಕ್ರೌಡ್ ನೋಡಿ, ಕ್ರೌಡ್ ನೋಡಿ ಗಾಯ್ಸ್.
ಅವ್ನ್ ಫೋನ್ ಪೇ ಮಾಡಿ ಒಂದ್ ಸಾಕು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಮಂತ್ರಾಲಯಲ್ಲಿ ತುಂಗಭದ್ರಾ ರಿವರ್ ನೋಡಿ. ನಾವಿವಾಗ ಎಕ್ಸಾಕ್ಟ್ ಇರೋದು AP Andhra ಪ್ರದೇಶಲ್ಲಿದ್ದೀವಿ. ಈ ತುಂಗಭದ್ರಾ ರಿವರ್ ದಾಟಿ ಆ ಕಡೆ ಇರೋದು ಕರ್ನಾಟಕ. ಸೆಂಟ್ರಲ್ಲಿ ರಿವರ್ ಹರಿಯೋದು ಗೈಸ್. ನರೇಶ್ ಡೆಡಿಕೇಶನ್ ನೋಡಿ.
ಆ ಅಣ್ಣವರು ದೀಪ ಬಿಡ್ತಾ ಇದ್ದಾರೆ. ಕ್ಲಾಪ್ಸ್ ಹೊಡೀರಿ ಎಲ್ಲಾರು. ಓ
ಗೈಸ್, ದೀಪ ಹಚ್ಬಿಟ್ಟಿದ್ದೆ, ಹೆಂಗ ಅನ್ಸ್ತು?
ನೀವ್ ಹೇಳ್ಬೇಕು, ಇಷ್ಟೆಲ್ಲ ಗಲೀಜ್ ಮಾಡೋರೆ ನೋಡಿ, ನೀವು ಬರೋರು ಕ್ಲೀನಾಗಿ ಇಡ್ಬೇಕು ಅಂತ.
ಹೇಳಕ್ಕ ನೀನು ಹೇಳಕ್ಕ.
ಹೇಳಕ್ಕ ಏನಕ್ಕ ನಾಚಿಕೆ ಬೀಳ್ತಿ ಹೇಳಕ್ಕ.
ಕಟ್ ಮಾಡೋ.
ಕಟ್ ಮಾಡ, ರೆಡಿ ಆಗ್ತದೆ. ನಮ್ಮ ಅಕ್ಕ ನೀರಲ್ಲಿ ಸ್ನಾನ ಮಾಡ್ಬೇಕು ಅಂತ ಇದ್ರಿ. ನೀರಲ್ಲಿ ನೋಡಿ, ನೀರು ನೋಡಿ ಏನ್ ಹೇಳ್ತಾರಂತ ಕೇಳಿ.
ಈ ನೀರು ತುಂಬಾ ಗಲೀಜಾಗಿದೆ, ತುಂಬಾ ಎಂತ ಹೇಳಿ ಸ್ಮೆಲ್ ಎಲ್ಲ ಬರ್ತಿದೆ. ಬಟ್ಟೆ ಎಲ್ಲ ಇಲ್ಲಿಲ್ಲೇ ಬಿಟ್ಟೋಗಿದ್ದಾರೆ. ಬರೋರು ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಬೇಕು ಜಾಗನ. ಯಾರಾದ್ರೂ ಮುಂದೆ ಬರ್ತೀರಾ ಅಂದ್ರೆ ನೋಡಿ ಯೋಚನೆ ಮಾಡ್ಕೊಂಬನ್ನಿ. ಇಲ್ಲೆಲ್ಲ ಸ್ನಾನ ಮಾಡಕ್ ಆಗಲ್ಲ, ಎಲ್ಲ ನೀವು ರೂಮಲ್ಲೇ ಸ್ನಾನ ಮಾಡ್ಕೊಂಡ್ ಬರ್ಬೇಕು. ಇಲ್ಲಿ ಜಸ್ಟ್ ನೋಡ್ಬೋದು ಅಷ್ಟೇ, ನೋಡಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ತುಂಬಾ ಇನ್ಫಾರ್ಮೇಶನ್ ಬ್ಲಾಗ್ಸ್ ಇದೆ.
ಗೈಸ್, ಬಂದ್ ಸ್ನಾನ ಮಾಡಬೇಡಿ ಗೈಸ್, ಇಲ್ಲಿ ಇರೋ ವಾಸನೆ ಎಲ್ಲ ಇಲ್ಲೇ ಇದೆ.
ಇದು ನೀರು ತುಂಬಾ ನೀರಿಲ್ಲ, ನೀರ್ ಫ್ಲೋ ಆಗ್ತಾ ಇಲ್ಲ, ಇಲ್ಲಿಲ್ಲೇ ನಿಂತ್ಕೊಂಡ್ಬಿಟ್ಟಿದೆ.
ಸುಮ್ಮನೆ
ಸೊ ಫುಲ್ ಸ್ಮೆಲ್ ಬರ್ತಾ ಇದೆ, ಒಂಚೂರು ಚೆನ್ನಾಗಿಲ್ಲ.
ಸೊ ಯೋಚನೆ ಮಾಡಿ ಸ್ನಾನ ಮಾಡಕ್ ಮುಂಚೆ.
ನಮ್ಮ ಅಕ್ಕ ಇದು ಏನಕ್ಕ ಇದು ಹೆಸರು? ಗೋರಂಟಿನಾ?
ನೇಲ್ ಪಾಲಿಶ್ ಗೋರೆನ್ ಅಚ್ಚು.
ಇದು ಹಾಕ್ಸ್ಕೊಂತ ಇದಾರೆ ನೋಡಿ ಗಾಯ್ಸ್.
ಜಸ್ಟ್ 2 ರುಪೀಸ್ ಅಂತೆ ಅಷ್ಟೇ ಫ್ರೆಂಡ್ಸ್.
ಒಂದು
ನೀವು ಹಾಕ್ಸ್ಕೊಳ್ಳಿ ಬ್ರೋ,
ಬ್ರೋ, ನಾವು ಇಲ್ಲ, ನಾವು ತುಂಬಾ ಒಳ್ಳೆಯವರು ಬ್ರೋ.
ಬೇಗನೆ ಮದ್ವೆ ಆಗತ್ತೆ.
ಎಷ್ಟಾಯ್ತು ಇದಕ್ಕೆ? 60.
ಏನಿಲ್ವಾ ಇದು?
ಲೆಕ್ಕ ಹಾಕು, 60 ರೂಪಾಯಿ ಅಂತೆ.
ರೂಪಾಯಿ, ಇದು 2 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 ರೂಪಾಯಿ, ಎರಡು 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 ಎರಡು
ಲೆಕ್ಕ ಹಾಕು, ಪ್ಲಸ್ 1 2 3 4.
ಹೋಗ್ಲಿ ಬಿಡ್ರ ಪಾಪ, ನೀವು ಒಂದೊಂದು ಹಾಕ್ಸ್ಕೊಳ್ರ 2 ರೂಪಾಯಿಗ ತಗೊಂತಾರೆ.
ಎರಡು ಎರಡು.
ಮಂತ್ರಾಲಯ ನೋಡ್ಕೊಂಬಿಡಿ ಲಾಸ್ಟ್. ಮಂತ್ರಾಲಯ ಮುಗೀತು. ಇವ್ರು ಬಾಳ್ ನೋಡಕ್ ಆಗ್ತಿಲ್ಲ ಗಾಯ್ಸ್ ನಂಗೆ. ನರಿ ಅವ್ರದ್ದು.
ಗೈಸ್, ಗುರುವಾರ ರಾಯರ ದರ್ಶನ ಆಯ್ತು.
ಹೇಳಿ ಹೇಳಿ ಇನ್ನೊಂದ್ಸತಿ ಹೇಳಿ.
ಗೈಸ್, ಗುರುವಾರ ರಾಯರ ದರ್ಶನ ಆಯ್ತು.
ಇವಾಗ ಅಭಯ ಆಂಜನೇಯ ಟೆಂಪಲ್ ಬಂದಿದ್ದೀವಿ. ಓನ್ಲಿ ಸ್ಟ್ಯಾಚು ಆಂಜನೇಯ ಅಂತ ಮಸ್ತಾಗಿದೆ ನೋಡಿ.
ಒಂದೇ
ಒಂದೇ ಕಲರ್ ಮಾಡಿರೋ ಸ್ಟ್ಯಾಚು ಇದು. ಅಂಡ್ ನಿಮ್ಗೂ ನೋಡ್ದಂಗ ಅನ್ಸ್ತಲ್ಲ ಮಂತ್ರಾಲಯ ಎಲ್ಲ.
ಪಂಚಮುಖಿ ಬಂದಿದೀವಿ ಇವಾಗ.
ಆಂಜನೇಯ ದೇವಸ್ಥಾನ ಇದಲ್ಲ.
ಹಾ, ಪಂಚಮುಖಿ 5 ಮುಖ ಇರೋ ಆಂಜನೇಯ ದರ್ಶನ ಆದ್ಮೇಲೆ ಸಿಗ್ತೀವಿ ಗೈಸ್.
ಬದ್ನೆಕಾಯಿ ಬಜ್ಜಿ ಗಾಯ್ಸ್, ಹೆಂಗಿದೆ ಬದ್ನೆಕಾಯಿ ಬಜ್ಜಿ?
ಥರ different taste.
Different taste.
ನಮ್ಮ ಕಡೆ ಎಲ್ಲೂ ಮಾಡಲ್ಲ, ನಮ್ಮ ಕಡೆ ಎಲ್ಲೂ ಬದನೆಕಾಯಿ ಸಿಗಲ್ಲ. ಚೆನ್ನಾಗಿದೆ.
ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದೀವಲ್ಲ ಗಾಯ್ಸ್, ಚೆನ್ನಾಗಿದೆ ಬದ್ನೆಕಾಯಿ ಬಜ್ಜಿ.
ರಾಯರ ಮನೆಗೆ ಬಂದಿದ್ದೀವಿ.
ನೋಡಿ ಗಾಯ್ಸ್, ಈ ತರ ಪ್ಲೇಸಸ್ ಎಲ್ಲ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಫ್ರೆಂಡ್ಸ್ ನಾವು. ನೋಡಿ
Friends, full crowd friends.
Road ಇವಾಗ ರಾಯರ ಮನೆ ಮುಗಿಸ್ಕೊಂಡು ಬಿಚ್ಚಲೆಗೆ ಬಂದಿದೀವಿ. ಇಲ್ಲಿ ನೋಡಿದ್ರೆ ವಾಟರ್ ಸ್ಪೇಸ್ ಇಲ್ಲಿ ತುಂಬಾ
ನೀರು ಹರಿತಾ ಇದೆ, ಹರಿತಾರೆ, ಜೂಮ್ ಮಾಡಿ.
ತುಂಬಾ ಹರಿತಾ ಇದೆ ಗಾಯ್ಸ್ ಇಲ್ಲಿ. ಅಲ್ಲಿ ನೋಡಿದ್ರೆ ಮಂತ್ರಾಲಯಲ್ಲಿ ನೀರೇ ಇರ್ಲಿಲ್ಲ, ಇಲ್ಲಿ ನೋಡಿದ್ರೆ ತುಂಬಾ ನೀರು ತುಂಬಿ ಹರಿತಾ ಇದೆ.
ದೇವಾಲಯ, ಬಿಚ್ಚಲದೇವಿ ದೇವಾಲಯ,
ದೇವಸ್ಥಾನ ಮಾತ್ರ ಸೂಪರ್ ಆಗಿದೆ. ಒಂದೊಂದ್ ಪ್ಲೇಸ್ ಒಂದೊಂದು ಹಿಸ್ಟಾರಿಕ್ ಆಗಿದೆ ಇಲ್ಲಿ.
ಶ್ರೀ ಬಿಚ್ಚಲದೇವಿ ದೇವಾಲಯ. ಗೈಸ್, ನಾವು ಈಗ ಪಬ್ಲಿಕಲ್ಲಿ ವ್ಲಾಗ್ ಮಾಡೋದನ್ನ ಕೆಲವರು ನೋಡ್ತಾ ಇದ್ದಾರೆ ಅಷ್ಟೇ. ನಾವು ನೆಕ್ಸ್ಟ್ ವರ್ಷ ಸೇಮ್ ಟೈಮ್ ಬರ್ತೀವಿ. ಫುಲ್ ಕ್ರೌಡ್ ಇರ್ಬೇಕು ಗೈಸ್, ಅದೆಲ್ಲ ನಿಮ್ಮ ಕೈಯಿಂದನೇ ಸಾಧ್ಯ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಫ್ಯೂಚರ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಗಾಯ್ಸ್ ನಾವು.
ನೋಡೋಣ ಎಲ್ಲಿ ತನಕ ರೀಚ್ ಆಗುತ್ತೋ
ರೀಚ್ ಮಾಡೋಣ ಮಾಡೋಣ, ಸಪೋರ್ಟ್ ಮಾಡಿ ಅಷ್ಟೇ.
ಅಷ್ಟೇ ಗೈಸ್.
ನೀವು ಎಷ್ಟು ಸಪೋರ್ಟ್ ಮಾಡಿದ್ರೆ ಅಷ್ಟು ಮಾಡೋದಕ್ಕೆ ನಾವು ರೆಡಿ.
ಇನ್ನೂ ಎಕ್ಸ್ಪ್ಲೋರ್ ಮಾಡೋಣ, entertain.
Explore ಮಾಡೋಣ.
We are here to entertain you guys.
Entertain.
ಹೆಂಗಿತ್ತು ಟ್ರಿಪ್ಪು, ಎಲ್ಲೆಲ್ಲಿ ಹೋಗಿದ್ದು ಎಲ್ಲ ಹೇಳ್ಬಿಡು. ಮಂತ್ರಾಲಯ ಸೂಪರ್ ಆಗಿತ್ತು ಸರ್. ಜೋರಾಗಿ ಹೇಳ್ಬೇಕು, ಕೇಳಿಸಲ್ಲ. ಧನ್ಯವಾದಗಳು.
ಗಾಯ್ಸ್ ಫೈನಲಿ ಸ್ವಿಮ್ಮಿಂಗ್ ಮಾಡಕ್ ಬಂದಿದೀವಿ ಗಾಯ್ಸ್ ನಾವು. ತೋರಿಸ್ತೀವಿ ಒಂದೇ ನಿಮಿಷ. ಏನಂತೀರ, ಫುಲ್ ಸೈಕ್ ಸೈಕ್ ಇದೆ ನೀರ್ ಮಾತ್ರ ಇಲ್ಲಿ. ಹಾ ನೋಡಿ, ನಮ್ಮ ಹುಡುಗರು ಆಲ್ರೆಡಿ ಸ್ವಿಮ್ಮಿಂಗ್ ಮಾಡ್ತಾ ಇದಾರೆ. ಹೋಗ್ರು ಹೋಗ್ರು, 3 ಸಲ ಮುಳುಗಿ. ಹಾ
ನಾವು ಅವಾಗ ಹೇಳಿದ್ವಲ್ಲ, ಆ ಎಂಡಲ್ಲಿ ನೀರೆಲ್ಲ ಡ್ರೈ ಆಗಿತ್ತು.
ಡ್ರೈ ಆಯ್ತು, ವಾಸನೆ ಇತ್ತು,
ರಿವರ್ ದಾಟಿ ಬಂದ್ರೆ ಈ ಕಡೆ ಕರ್ನಾಟಕ ಬಾರ್ಡರ್ ಅಂತ ನೋಡಿ. ನಾವು ಬಾರ್ಡರ್ ಅಲ್ಲಿ ಕೆರೆ ಇರೋದು. ನಾವಿವಾಗ ಕೋಲಾರಲ್ಲಿ ಎತ್ತು ಕರ್ನಾಟಕ ಅಲ್ಲಿ ಇದೀವಿ ಗೈಸ್. ಆ ಕಡೆ ಆಂಧ್ರ ಅಲ್ಲಿ ಇದ್ದಾಗ ಫುಲ್ ಡ್ರೈ ಆಗಿತ್ತು ನೋಡಿ.
ಅದಕ್ಕೆ ನೀರ್ ಫುಲ್ ಫ್ರೆಶ್ ಆಗಿದೆ ಗಾಯ್ಸ್.
ಇಲ್ಲಿ ನೀರಿದೆ. ನಮ್ ಜಾಲಿ ಬ್ರದರ್ಸ್ ನೋಡಿ ಇಲ್ಲಿ
ಅದು ನೋಡಿ, ನನ್ ಕಾಲೇ ಕಾಣಿಸ್ತಾ ಇಲ್ಲ ಗಾಯ್ಸ್, ಅಷ್ಟೊಂದು.
ಕಾಣಿಸ್ತಾ ಇದೆ ಕೆಳಗಡೆ ಕಾಚ.
ಐದ್ ಜಾಗನು ನೋಡ್ಕೊಂಡ್ ಬಂದು ಈಗ ಊಟಕ್ಕೆ ಹೋಗ್ತಾ ಇದೀವಿ ಗೈಸ್. ನೋಡಿ ನಮ್ ಗೈಸ್ ನರೇಶ್, ಹೆಂಗಿತ್ತು ಆಟೋಲ್ಲಿ ಜರ್ನಿ?
ಏನ್ ಕರ್ಕೊಂಡೋದ್ನ ಏನೋ ಟಾರ್ಚರ್ ಅನ್ಭವಿಸ್ಬಿಟ್ವಿ ನಾವು ಆಟೋ.
ಯಾಕೆ?
ಏನದು ಅದು ಜಂಪ್ ಮಾಡ್ತಾ ಇತ್ತು.
ಹೌದಾ?
ಹಾ, ಹಿಂಗೆ ಅನ್ಸ್ಲಿಲ್ವಾ?
ಇವ್ರನ್ನ ಕೇಳೋಣ ಇರಿ ಏನಲ್ಲಿ.
ಆಗಿತ್ತು, ಸೂಪರ್ ಆಗಿತ್ತು.
ಬಾಸ್, ಆಟೋ ಜರ್ನಿ ಹೆಂಗಿತ್ತು?
ಅಯ್ಯೋ, ಅದೇನ್ ಫ್ಲೈಟಾ? ಅದೇನ್ ಫ್ಲೈಟಾ?
ಆಟೋ ಜರ್ನಿ ಹೆಂಗಿತ್ತು ಗೈಸ್? ಮನುಷ್ಯ ಅವ್ರೆ, ಆಟೋ ಜರ್ನಿ ಹೆಂಗಿತ್ತು? ಆಟೋ ಅಲ್ಲಿ ಹೆಂಗಿತ್ತು ಹೇಳಿ.
ಫಸ್ಟ್ ಊಟ ಮಾಡಿ ನೋವು ಬಂತು.
ನಿದ್ದೆ ಮಾಡ್ಬೇಕು.
ಏನಾಯ್ತು?
ಆಟೋನಾಗೆಲ್ಲ ಕೈ ಕಾಲೆಲ್ಲ ನೋವು ಬಂದ್ಬಿಡ್ತಂತೆ ನಮ್ಮ ಅಕ್ಕಂಗೆ.
ನಿಮ್ಗೆ?
ನಮಗೆ ಜಾಲಿ ಜಾಲಿ ಇತ್ತು.
ಸೂಪರ್ ಇತ್ತು.
ಜಾಲಿ ಜಾಲಿ.
ಇವಾಗ ಊಟಕ್ಕೆ ಏನ್ ಮಟನ್ ಚಿಕನ್?
ವೆಜ್ ಊಟ, ದೇವ್ರ ಊಟ.
ಹಂಗೆಲ್ಲ ಮಾತಾಡ್.
ಊಟಕ್ಕೆ ಹೋಗೋ ಗೇಟ್ ಇರೋದು ಅಲ್ಲಿ. ನಾವು ಆದ್ರೆ ನಾವ್ ಇನ್ನೆಲ್ಲ ಹೋಗಿ ಅಲ್ಲಿಗೆ ಬರ್ಬೇಕು.
ಗೈಸ್, ಪ್ರಸಾದ ಬಂದು ಏನೋ ಅನ್ನ ಸಾಂಬಾರು ಮತ್ತೆ ಮಜ್ಜಿಗೆ ಮತ್ತೆ ಪಾಯಸ ಕೊಟ್ಟಿದ್ದಾರೆ ಗೈಸ್. ಪಾಯಸನ ಏನೋ ಗೊತ್ತಿಲ್ಲ ಕರೆಕ್ಟಾಗಿ. ಏನ್ ಬ್ರೋ ಇದು? ಏನ್ ಬ್ರೋ ಇದೆ? ಅದಕ್ಕೆ ಗೊತ್ತಿಲ್ಲ, ತಿನ್ನೋಣ, ಟೇಸ್ಟ್ ಮಾಡ್ತೀನಿ.
ಇಷ್ಟು ಗೈಸ್, ನಮ್ಮ ಅಕ್ಕ 5,500 ಸ್ಟೆಪ್ಸ್ ನಡ್ಕೊಂಡ್ ಬಂದು ಪ್ರಸಾದ ತಿನ್ನಕ್ ಬಂದಿದ್ದಾರೆ ಗೈಸ್.
ಅದ್ರಲ್ಲಿ ಏನ್ ತಿನ್ನಿಲ್ಲ.
ಆದ್ರೂ ಪ್ರಸಾದ ಚೆನ್ನಾಗಿಲ್ಲಂತೆ. ನರೇಶ್,
ಗುಡ್ ಮಾರ್ನಿಂಗ್.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಏನ್ ನರೇಶ್ ಅವರೇ, ಡೀಪ್ ಸ್ಲೀಪ್ಗೆ ಹೋಗ್ಬಿಟ್ಟಿದ್ದೀರಾ?
ನಿಲ್ಸ್ಬಿಡ ಅನ್ನೋಷ್ಟ್ರಲ್ಲಿ ಎದ್ಬಿಟ್ನಲ್ಲ.
ದಿಂಗ್ಸ್ಬಿಡೋಣ. ಏನ್ರಿ ಮಾಡ್ತಾ ಇರೋದು ಮೋಹನ್?
ಟೈಮ್.
ಇದಕ್ಕೆ ವರ್ತೂರ್ದಾಗ್ಬೇಕು ಒಂದೊಂದು ಬಾಳೆಹಣ್ಣ. ಏನಿದು ಒಂದೊಂದು ಬಾಳೆಹಣ್ಣ.
ಗೈಸ್, 5 o'clock checkout ಆಗ್ತಾ ಇದೀವಿ.
ಬಸ್ ಸ್ಟ್ಯಾಂಡಲ್ಲಿ ಸಿಗೋಣ. ಏನಾದ್ರು ಹೇಳಿ ಯೋಗೇಶ್.
ಒಂದಿನ ಇದ್ವಿ ಮಂತ್ರಾಲಯಲ್ಲಿ ಗಾಯ್ಸ್. ಇವಾಗ
ಮನೆಗೆ ಹೋಗ್ತಾ ಇದ್ದೀರಿ, ಚೆಕ್ಔಟ್ ಆಗಿದ್ದೀರಿ, ಮನೆ ಕಡೆಗೆ ಪಯಣ ನಮ್ದು.
ಎಷ್ಟೊತ್ತಿಗೆ ಬಸ್ಸು?
ಬಸ್ 6 ಗಂಟೆಗೆ. ನಾವು 5
ರೂಮ್ ಚೆನ್ನಾಗಿತ್ತಾ?
ಮಸ್ತಾಗಿತ್ತು.
ಬ್ರೋ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಜಾಲಿ ಜಾಲಿ.
ಅಷ್ಟೇನಾ? ಇನ್ನೇನಿಲ್ಲ ಇಷ್ಟಪಡ್ತೀರಾ?
ಏನಿಲ್ಲ, ಮಂತ್ರಾಲಯ ಸೂಪರ್.
ಸೂಪರ್. ಇಲ್ಲ, ನೀನೇ.
ಹೇಳಿದ್ರು.
ಹೆಂಗಿತ್ತು ಬ್ರೋ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿತ್ತು, ಆರಾಮಾಗಿತ್ತು.
ನಮ್ ಜೊತೆ ಹೆಂಗಿತ್ತು?
ನಿಮ್ ಜೊತೆ ನಮ್ಗೆ ಯಾವಾಗೂ ಗೊತ್ತಲ್ಲ, ನಮ್ದು ನಿಮ್ದು.
ನಮ್ದು ನಿಮ್ದು ಎಲ್ಲ.
ನಿಮ್ದು.
ಆಯ್ತಾಯ್ತು. ನಮ್ಮ ಅಕ್ಕ ಅವ್ರನ್ನ ಕೇಳೋಣ. ಅವ್ರು ಹೇಳಿದ್ದೆ ಸೀರಿಯಸ್ ಸೀರಿಯಸ್ ರಿಯಾಕ್ಷನ್.
ಸೀರಿಯಸ್ ರಿಯಾಕ್ಷನ್ ಅಂತ ಅಲ್ಲ, ದೇವಸ್ಥಾನ ಬಿಟ್ಟು ಬೇರೆ ಎಲ್ಲ ಜಾಗ ತುಂಬಾ ಏನ್ ಹೇಳ್ತಾರೆ, ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿಲ್ಲ. ಟೂರಿಸ್ಟ್ ಇಷ್ಟು ಜನ ಬರ್ತಾರೆ ಹೋಗ್ತಾರೆ, ಬಟ್ ಸ್ವಲ್ಪ ಕ್ಲೀನಾಗಿ ಇಟ್ಕೊಬೇಕು ಸಿಟಿನ. ದೇವಸ್ಥಾನ ಬಿಟ್ಟು ಬೇರೆ ಎಲ್ಲ ಕಡೆ ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿಲ್ಲ.
ಕ್ಲೀನ್ ಇರ್ಲಿ, ಹೆಂಗಿತ್ತು ಹೇಳಕ್?
Experience okay okay.
Okay.
Expect
Next time ಬರೋದ್ ಬೇಡ, ನೆಕ್ಸ್ಟ್ ಟೈಮ್ ಬರೋದ್ ಬೇಡ.
ಓ,
ನೀವೇನಾದ್ರೂ ಹೇಳಿ.
ನನ್ನಂತೂ first, very first tour from the
Outside Karnataka.
State. ಏನು ನನಗೇನು ಅಷ್ಟೇನು ಇಂಟ್ರೆಸ್ಟಿಂಗ್ ಅನಿಸಿಲ್ಲ.
ಅಣ್ಣ, ನೀವ್ ಹೆಂಗಿದ್ದೀರಾ?
ಓಕೆ ಓಕೆ, ಒಂಥರ ಹೆಂಗಿದೆ ಅಂದರೆ ಮಂತ್ರಾಲಯ ಗುಡ್. ರಶ್ ಇಲ್ಲ, ಕ್ಯೂ ಕಮ್ಮಿ ಇರುತ್ತೆ.
ಇಲ್ಲ, ಇವತ್ತು ಆಕ್ಚುಲಿ
ದರ್ಶನಕ್ಕೆ, ಊಟಕ್ಕೆ ತುಂಬ ಕ್ಯೂ. ನೆಕ್ಸ್ಟ್ ಟೈಮ್ ಬಂದರೆ ಊಟ ಮಾಡಕ್ ಹೋಗಲ್ಲ, ದರ್ಶನ ಮಾಡ್ಕೊಂಡು ರೈಟ್.
ಎರಡ್ ಸಲ ತಿಂದವ್ರನ್ನ ಕೇಳೋಣ ಹೆಂಗಿತ್ತು.
ಜಾಲಿ
ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ,